ನಿವೃತ್ತ ಮತ್ತೊಮ್ಮೆ ಆಗಿರತಕ್ಕಂಥವಾಗಿ ಇದಕ್ಕೆ ಸ್ವಾಗತ ಮಾಡ್ತಾ ಕೆಲವಾದಿ ನಾರಾಯಣ ಸ್ವಾಮಿ ಅವರು ಪತ್ರಿಕಾಗೋಷ್ಠಿಯನ್ನು ಉದ್ದೇಶ ಮಾತಾಡಬೇಕಂತ ಮಾನ್ಯ ಪತ್ರಿಕಾ ಬಂಧುಗಳೇ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹಾಳಾಗಿದೆ ಹದಗೆಟ್ಟಿದೆ ಅಂತೇಳಿ ಬಹುಕಾಲದಿಂದ ನಾವು ಪ್ರಸ್ತಾಪ ಮಾಡ್ತಾನೇ ಇದ್ದೇವೆ ಆದರೂ ಕೂಡ ಎಂಎ ಚರ್ಮದ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಎಂಎ ಚರ್ಮದ ಸರ್ಕಾರ ಇನ್ನೂ ಎಚ್ಚೆತ್ತುಕೊಂಡಿಲ್ಲ ಅಥವಾ ಅವರ ಮನಸ್ಥಿತಿಯೂ ಕೂಡ ಅದೇ ಇರಬಹುದಾ ಅಂತಕ್ಕಂಥ ಪ್ರಶ್ನೆ ಯಾರಿಗಾದರೂ ಕೂಡ ಉದ್ಭವ ಆಗುತ್ತೆ ಹಿಂದೂ ಕಾರ್ಯಕರ್ತರ ಹತ್ಯೆಗಳು ಬಹಳಷ್ಟು ಹೆಚ್ಚಾಗಿ ಮಂಗಳೂರು ಪ್ರಾಂತ್ಯದಲ್ಲಿ ಅಥವಾ ಕರಾವಳಿ ಭಾಗದಲ್ಲಿ ಹೆಚ್ಚು ನಡೆಯುತ್ತಿತ್ತು ಈಗ ಅದು ಅಲ್ಲಿಂದ ಮೀರಿ ಮೇಲಕ್ಕೂ ಬಂದಿದೆ ಬೀದರ್ನಿಂದ ಹಿಡಿದು ಅದು ಬೆಂಗಳೂರು ವರೆಗೂ ಈಗ ವ್ಯಾಪಿಸಿಕೊಳ್ತಾ ಇದೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ನನಗೆ ಬಹಳ ನೋವಾಗುತ್ತೆ ಮೊನ್ನೆ ಮೂರನೇ ತಾರೀಕು ಕೊಪ್ಪಳದಲ್ಲಿ ಸಂಜೆ ಏಳುವರೆಗೆ ಒಬ್ಬ ಕಾರ್ಯಕರ್ತ ಗವಿ ನಾಯಕ್ ಅಂತ ಗವಿಸಿದ್ದಪ್ಪ ನಾಯಕ್ ಗವಿ ಪತ್ರಿಕೆ ಗವಿ ನಾಯಕ್ ಅಂತ ಬಂದಿದೆ ಇರಲಿ ನಾಯಕ್ ಅಂತ ಹೇಳಿ ನೋಡಿ ಹಿಂದೂ ಕಾರ್ಯಕರ್ತ ಇತ ಹಿಂದೂ ಕಾರ್ಯಕರ್ತನಾಗಿದ್ದ ಪರಿಶಿಷ್ಟ ವರ್ಗಗಳಿಗೆ ಸೇರಿದ ವ್ಯಕ್ತಿಯಾಗಿದ್ದ ಈತನನ್ನ ಸಾದಿಕ್ ಎಂಬ ಹುಡುಗ ಸುಮಾರು ಐದಾರು ಜನರು ಸೇರಿ ಆತನನ್ನ ಮಸೀದಿಯ ಮುಂಭಾಗದಲ್ಲಿ ಕೊಲೆ ಮಾಡಿದ್ದಾರೆ ಇದಕ್ಕೆ ಕಾರಣ ಏನು ಅಂತ ಹೇಳೋದಾದ್ರೆ ಗವಿಸಿದ್ದಪ್ಪ ನಾಯಕ ಬಾನು ಎಂಬ ಮುಸ್ಲಿಂ ಹುಡುಗಿಯನ್ನ ಪ್ರೀತಿ ಮಾಡಿದ್ದ ಅವರು ಮನೆ ಬಿಟ್ಟು ಕೂಡ ಹೋಗಿದ್ರು ಅಂತಕ್ಕಂಥ ವರದಿ ಇದೆ ಆದ್ರೆ ಅವರನ್ನ ಟ್ರೇಸ್ ಮಾಡಿದಾಗ ಆ ಬಾನು ಎಂಬ ಹುಡುಗಿ ಇನ್ನೂ ಅಪ್ರಾಪ್ತಿಯಾಗಿದ್ರು ಅಂತಕ್ಕಂಥ ವರದಿ ಕೂಡ ಇತ್ತು ಪೊಲೀಸ್ನವರು ಇಬ್ಬರನ್ನು ಕರೆದು ನ್ಯಾಯ ಮಾಡಿದರು ಈ ರೀತಿ ಮಾಡಿದ್ದು ಸರಿಯಲ್ಲ ಅಂತ ಮೇಲೆ ಇವರು ಒಪ್ಕೊಂಡ್ರು ಅವ್ರ ಮನೆಯವರು ಆ ಹೆಣ್ಣು ಮಕ್ಕಳನ್ನ ಕರ್ಕೊಂಡು ಹೋದ್ರು ಇವ್ರನ್ನ ಇಬ್ಬರನ್ನೂ ದೂರ ಮಾಡಿ ಬಿಡುಗಡೆ ಮಾಡಿದರು ಇದಾದ ಮೇಲೆ ಈಕೆ ಸಂಬಂಧ ಸಾಧಿಕ್ನ ಜೊತೆಯಲ್ಲಿ ಪ್ರಾರಂಭ ಆಯಿತು ಅಂತಕ್ಕಂಥ ವಿಚಾರ ಆ ಸಾಧಿಕ್ ಎಂಬ ಹುಡುಗನ ಜೊತೆಯಲ್ಲಿ ಸಂಬಂಧ ಬೆಳೆದ ಮೇಲೆ ಆಕೆ ಏನೇನೆಲ್ಲ ಈತನ ಬಗ್ಗೆ ಹೇಳಿದಳ ಗೊತ್ತಿಲ್ಲ ಆ ಕಾರಣಕ್ಕೆ ಅವ ಗ್ಯಾಂಗ್ ಮಾಡಿಕೊಂಡು ಈತನನ್ನ ಮುಗಿಸಿಬಿಡ್ತೇನೆ ಅಂತೇಳಿ ಪ್ರಾರಂಭ ಮಾಡ್ದ ಮಾಡಿ ಆದಮೇಲೆ ಮೂರನೇ ತಾರೀಕು ಆತನನ್ನು ಹೈವೇಗೆ ಕರೆಸ್ತಾರೆ ಹೆದ್ದಾರಿಗೆ ಕರೆಸ್ತಾರೆ ಆತನ ಜೊತೆಯಲ್ಲಿ ಮಾತುಕತೆ ಆಗತ್ತೆ ಅಲ್ಲಿಂದ ಮಾತುಕತೆ ಆದಮೇಲೆ ಆಯ್ತು ನಿನ್ನನ್ನು ನೋಡ್ತೇವೆ ಹೆದ್ದಾರಿಯಲ್ಲಿ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಭವಿಷ್ಯವನ್ನು ಅಲ್ಲೇ ಹೊಡೆದಾಕ್ಬಿಡ್ಬಹುದಾಗಿತ್ತು ಅಲ್ಲಿ ಹೊಡೆಯಲಿಲ್ಲ ಆದರೆ ಪಟ್ಟಣದ ನಟ್ಟು ನಡುವಿನಲ್ಲಿ ಮಸೀದಿಯ ಮುಂಭಾಗದಲ್ಲಿ ಆತನು ಬಂದ ಮೇಲೆ ಒಂದು ಅಂಗಡಿ ಹತ್ರ ನಿಲ್ಲಿಸ್ತಾನೆ ಆತ ನಿಲ್ಲಿಸಿದ ತಕ್ಷಣ ತಳವಾರಗಳಿಂದ ತಗೊಂಡೋಗಿ ಇಂದಿನಿಂದ ಕತ್ತನ್ನು ಕತ್ತರಿಸಿ ಸಾಯಿಸ್ತಾರೆ ಅಂತೇಳಿ ವರದಿಯಾಗಿದೆ ಯಾಕೆ ಅಲ್ಲಿ ಯಾಕೆ ಹೊಡೆಯಲಿಲ್ಲ ಇಲ್ಲೇ ಬಂದು ಯಾಕೆ ಹೊಡೆಯಬೇಕಂದ್ರೆ ಜನ ನಿರ್ಬಿಡ ಪ್ರದೇಶ ಇರಬೇಕು ನಮ್ಮ ಶಕ್ತಿ ಏನು ಅನ್ನೋದು ಜನರಿಗೆ ಅರ್ಥ ಆಗಬೇಕು ಅಂತ ಹೇಳಿದ್ರಂತೆ ಹೀಗಾಗಿ ಜನ ನಿಬಿಡ ಪ್ರದೇಶದಲ್ಲಿ ಅವರನ್ನು ಕತ್ತು ಕತ್ತರಿಸಿದ್ದಾರೆ ಇದು ಒಂದು ಕಡೆ ಆದರೆ ಏಳುವರೆಗೆ ಆ ಸಂದರ್ಭದಲ್ಲಿ ನಿಮಗೆ ನಿಮಗೆ ವಿಡಿಯೋ ಇದೆ ಒಂದು ಅದನ್ನು ನೋಡ್ರಿ ಮಾಡಿ ಇರ್ಲಿ ಬಿಡು ಯಾರು ಇಲ್ಲಿ ಸೌಂಡ್ ಬರ್ತಾ ಇಲ್ಲನಪ್ಪ ಬರ್ತ ಕೊನೆ ಲಾಸ್ಟ್ ಫೈವ್ ಸೆಕೆಂಡ್ ಇದೆ ಬರ್ತದೆ ಫೈವ್ ಸೆಕೆಂಡ್ ಇದ್ ಇನ್ನು ಫೈವ್ ಸೆಕೆಂಡ್ ಇದೆ ಫೈವ್ ಸೆಕೆಂಡ್ ಇದೆ ನೋಡುವ ವಾಯ್ಸ್ ಬರಲಿಲ್ವಾ? ಬರಲ್ವಾ ಬರುತ್ತೆ ಜೋರಾಗಿದೆ ಸರ್ ಟೀ ಬಿಡದೋ 5 ಸೆಕೆಂಡ್ರಿ ಸೆಕೆಂಡ್ 10 ಸೆಕೆಂಡ್ ಗುಡ್ಕರು ಸ್ವಲ್ಪ ಮೈಕ್ ಮೈಕ್ ಕೊಡಿ ಸೊ ಸೆಕೆಂಡ್ ಆನ್ ಮಾಡಿ ಆನ್ ಮಾಡಿ ಆಗಿಲ್ಲ ಮೈಕ್ ಬರ್ಕೆಂಡ್ ಫೈವ್ ಸೆಕೆಂಡ್ ಮಾತ್ರ ಇದೆ ತೋರಿಸಿದ್ವಿ ಅಂದ್ರೆ ಅದ್ರ ಅಲ್ಲಾ ಕೂಗ್ತಾ ಇದಾರೆ ಅಜಾನ್ ಕೂಗ್ತಾ ಇದ್ದಾರೆ ಅವನು ಅಲ್ಲಿ ಬರಬೇಕು ಅಲ್ಲಿ ಬಂದಾಗ ಹೊಡಿಬೇಕು ಅಂತ ಹೊಡೆದಿದ್ದಾರೆ ನಮಗೆ ಇರತಕ್ಕಂತ ಗುಮಾನಿ ಇಂಥ ಜನ ನಿಬಿಡ ಪ್ರದೇಶದಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿಯ ಕೊಲೆಯಾಗಿ ಅಲ್ಲಿ ಬಿದ್ದಿದ್ರು ಕೂಡ ಅಜಾನ್ ಕೂಗತಕ್ಕಂತ ಸಂದರ್ಭದಲ್ಲಿ ಅಷ್ಟು ಇದ್ರು ಕೂಡ ಸೊ ಇವರು ಮಾಡಿರ್ತಕ್ಕಂಥದ್ದು ಇದು ಸರಿಯ ಮತ್ತೆ ಈ ಈತ ಈ ನಿಷೇಧಿತ ಸಂಘಟನೆ ಒಂದಿದೆಯಲ್ಲ ಪಿ ಎಫ್ ಐ ಅದರ ಸದಸ್ಯ ಅನ್ನೋದು ಕೂಡ ಈಗ ಈಗ ಗೊತ್ತಾಗ್ತಾ ಇದೆ ಇದು ಒಂದು ರೀತಿ ಸುಹಾಸ್ ಶೆಟ್ಟಿ ಕೊಲೆ ಮಾದರಿಯ ಕೊಲೆ ಇನ್ನೊಂದು ಹೇಳೋದಾದರೆ ಒಂದು ದಿನದ ಹಿಂದೆ ಯಾವತ್ತು ಮರಡ್ರ ಆಗ್ತದೆ ಆದರೆ ಹಿಂದಿನ ದಿವಸ ನೋಡಿ ಅದೇ ವ್ಯಕ್ತಿ ತಲ್ವಾರ್ ಹಿಡ್ಕೊಂಡು ತಳವಾರ್ ಹಿಡ್ಕೊಂಡು ಫೋಸ್ ಕೊಟ್ಟು ಅಲ್ಲಿ ಡ್ರಿಂಕ್ಸ್ ಮಾಡಿ ಇನ್ಸ್ಟಾಗ್ರಾಮ್ನಲ್ಲೇ ಹಾಕಿ ಒಂದು ದಿವಸದ ಮುಂಚೆನೆ ಹೇಳಿದ್ದಾನೆ ತಲವಾರ್ ಹಿಡ್ಕೊಂಡಿರೋದು ಇದು ಒಂದು ದಿವಸ ಮುಂಚೆ ಎರಡನೇ ತಾರೀಕೆ ಬಂದಿದೆ ಇದರಲ್ಲಿ ಪೊಲೀಸ್ನವರು ನ್ಯಾಯ ಮಾಡಿದ್ರಲ್ಲ ಇಂಥವುಗಳಾಗುವಾಗ ನಿಮಗೆ ಎಚ್ಚರಿಕೆ ಇರಲಿಲ್ವಾ ಪೊಲೀಸ್ನವರು ಎಚ್ಚರಿಕೆ ವಹಿಸಲೇ ಇಲ್ಲ ಗಾಡಿಗಳು ನಿಲ್ಲಿಸ್ಕೊಂಡೇ ಹಾಕಿದ್ದಾರೆ ಆಮೇಲೆ ಈತಂದು ಅಷ್ಟೇ ಚಟುವಟಿಕೆ ಅಲ್ಲ ಈತ ಯಾವಾಗಲೂ ಕೂಡ ವೀಲಿಂಗ್ ಮಾಡ್ತಿದ್ದ ಹಿಡ್ಕೊ ವೀಲಿಂಗ್ ಮಾಡ್ತಿದ್ದ ಇನ್ನೂ ಒಂದು ವೀಲಿಂಗು ನೋಡಿ ಹೈವೇ ರೋಡಲ್ಲಿ ಯಾವಾಗಲೂ ವೀಲಿಂಗ್ ಮಾಡೋದು ಇವನ್ ಕೆಲಸ ಇದನ್ನು ಪೊಲೀಸನವ್ರಿಗೆ ಗೊತ್ತಿದೆ ಇದು ಅದರ ಬಗ್ಗೆ ಅವರು ಸೂಕ್ತ ಕ್ರಮ ಕೈಗೊಂಡಿರಲಿಲ್ಲ ಅದಾದ ನಂತರ ಯಾವಾಗಲೂ ಗಾಂಜಾ ಒಡೆಯೋದು ನೋಡಿ ಈ ರೀತಿ ಈ ರೀತಿಯಲ್ಲಿ ಹೊಗೆ ಬಿಡೋದು ಇದೆಲ್ಲ ಮಾಡಿ ತಾನೇ ಫೋಟೋಗಳನ್ನು ಇದನ್ನೆಲ್ಲ ಹಾಕ್ಕೊಂಡು ಇನ್ಸ್ಟಾಗ್ರಾಮ್ಗಳಿಗೆ ಹಾಕಿರ್ತಾನೆ ಇಂಥ ಎಲ್ಲ ಮಾಡ್ತಿರ್ತಾನೆ ಇದಾದ ಮೇಲೆ ಮೊನ್ನೆ ನಿನ್ನೆ ರಾಮುಲು ಅವರು ಭೇಟಿ ಕೊಡ್ತಾರೆ ಯಾಕೆ ಅಂತಂದರೆ ಅವರ ಸಮುದಾಯದ ಹುಡುಗ ಸತ್ತಿದ್ದಾನೆ ಇದು ಏನೂ ಆಗಿಲ್ಲ ಅನ್ನೋ ರೀತಿಯಲ್ಲಿ ಮುಚ್ಚಾಕಲಿಕ್ಕೆ ಪ್ರಯತ್ನ ನಡೆದಿದೆ ಅನ್ನೋದು ಅವರಿಗೆ ಗುಮಾನಿ ಬಂದಿದೆ ಬಂದ ತಕ್ಷಣ ಅವರು ಹೋಗಿ ವಿಸಿಟ್ ಮಾಡಿದ್ದಾರೆ ಮನೆಗೆ ಅವ್ರ ಮನೆಗೆ ಹೋಗ್ತಿರ್ಬೇಕಾದ್ರೆ ಯುವಕರೇ ನಿನ್ನೆ ಎರಡು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದಾರೆ ಸೇರಿ ಮನೆಗೆ ಹೋಗಿದ್ದಕ್ಕೆ ಅದಕ್ಕೆ ಮುಂಚೆ ಐ ಆರ್ ಇಲ್ಲ ಏನು ಹಾಕಿಲ್ಲ ಆಗ ಅವ್ರು ಹೋಗಿ ಬಂದಿದ್ದಕ್ಕೆ ಒಬ್ರು ಹೇಳ್ತಾರೆ ಒಬ್ಬರು ದಿ ಕೆ ಎ ತರ್ಟಿ ಸೆವೆನ್ ರೈಡರ್ ಅಂತ ಹೇಳಿ ಒಬ್ಬ ಹೆಂಗ ಹೇಳಿದಾನೆ ಅಂದ್ರೆ ಹಾ ಅಂತ ನಗ್ತಾರಲ್ಲ ಹಂಗ ಹಾಕೊಂಡು ಎ ಕೇಲ್ ಬೋಲ್ತೆ ಅಂತ ಕೇಲ್ ಬೋಲ್ತೆ ಅಂತ ಒಬ್ಬರು ಇದು ಸುವರ್ಣ ನ್ಯೂಸ್ ಅಲ್ಲಿ ಬಂದಿದೆ ಬಂದಿದ್ದಕ್ಕೆ ಸುವರ್ಣ ನ್ಯೂಸ್ ಇದನ್ನು ತಗೊಂಡು ಅದನ್ನು ಸ್ಕ್ರೀನ್ಶಾಟ್ಗಳು ಇವೆಲ್ಲ ಅದರಲ್ಲಿ ಬಂದಿದ್ದಕ್ಕೆ ಇವರು ಅವರು ಕಾಮೆಂಟ್ಗಳು ಮಾಡಿರೋದು ಇನ್ನೊಬ್ಬ ಫರೀದ್ ಮಳೆಕೊಪ್ಪ ಅಂತ ಫರೀದ್ ಮಳೆಕೊಪ್ಪ ಏನು ಹೇಳಿದ ಗೊತ್ತಾ ಬಳ್ಳಾರಿ ಬಳ್ಳಾರಿ ಸಾಕಿದ ನಾಯಿ ಕೊಪ್ಪಳಕ್ಕೆ ಬಂದು ಬಗಳಿತು ಬಳ್ಳಾರಿ ಸಾಕಿದ ನಾಯಿ ಕೊಪ್ಪಳಕ್ಕೆ ಬಂದು ಬಗಳಿತು ಅಂದ್ರೆ ಕಾಮೆಂಟ್ಗಳು ಈ ರೀತಿ ಅವ್ರು ಆಗ್ತಾ ಇದ್ದಾರೆ ಅಂತಂದ್ರೆ ಪೊಲೀಸ್ ಇಲಾಖೆ ಏನು ಮಾಡ್ತಾ ಇದೆ ಕತ್ತೆ ಕಾಯ್ತಾ ಇದೆ ಅಂತ ಕೇಳ್ಬೇಕಾ ಬೇಡ ಯಾರಾದರೂ ಒಂದೇ ಒಂದು ಏನಾದರೂ ತನ್ನ ವಾಟ್ಸಪ್ಪಲ್ಲೂ ಏನಾದರೂ ಹಾಕ್ಬಿಟ್ರೆ ಕೇಸ್ಗಳಾಕಿ ಹಾಕಿ ಕುಳಿಸ್ತಿರಲ್ಲ ಬಿ ಜೆ ಕಾರ್ಯಕರ್ತನ ಕುಳಿಸ್ತಿರಲ್ಲ ಮರ್ಡರ್ ಕೇಸ್ಗಳು ಫಿಟ್ ಮಾಡ್ತೀರಿ ಏನೆಲ್ಲ ಮಾಡ್ತಿರಲ್ಲ ಅದಕ್ಕಾಗಿ ಒಂದು ಹೊಸ ವ್ಯವಸ್ಥೆಯನ್ನೇ ನೀವು ಪೊಲೀಸ್ ಇಲಾಖೆಯಲ್ಲಿ ಮಾಡಿಬಿಟ್ಟಿದ್ದೀರಲ್ಲ ಆದರೆ ಇಂಥವುಗಳು ನಿಮಗೆ ಕಣ್ಣಿಗೆ ಕಾಣಲ್ವಾ ಈ ಫರೀದ್ ಮಲೆಕೊಪ್ಪ ಬಳ್ಳಾರಿ ಸಾಕಿದಾನಿ ಕೊಪ್ಪಳಕ್ಕೆ ಬಂದು ಮಗಳಿತ್ತು ಅಂತಂದ್ರೆ ಏನು ಅರ್ಥ ರಾಮ್ಲ ನಂದಿರೋದು ಇದು ಅಂದಮೇಲೆ ಏನು ಅರ್ಥ ಅಂದ್ರೆ ಈ ಒಂದು ಕೊಲೆ ಮಾಡಿದರೂ ಕೂಡ ಯಾರು ಬಂದು ಕೇಳಬಾರ್ದು ಅನ್ನೋದು ಅಂದ್ರೆ ಇಂಥ ಒಬ್ಬ ಮನಸ್ಥಿತಿ ಇದೆ ಅಂತಂದ್ರೆ ಇವನನ್ನು ಅರೆಸ್ಟ್ ಮಾಡ್ಬೇಕಲ್ಲ ಈಗ ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದ ಸುಮಾರು ಆರು ಏಳು ಜನ ಸೇರ್ಕೊಂಡು ಮಾಡಿರೋದು ನಾಲ್ಕು ಜನರನ್ನ ಅರೆಸ್ಟ್ ಮಾಡಿದೆ ಅಂತ ಈಗ ಬರ್ತಾ ಇದೆ ಆಯ್ತು ಬಾನು ಇದಕ್ಕೆಲ್ಲ ಕಾರಣ ಅಲ್ವಾ ಆಕೆ ಯಾಕೆ ಇನ್ನೂ ಅರೆಸ್ಟ್ ಮಾಡಿಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರು ಇದುವರೆಗೂ ಒಂದು ಮಾತು ಮಾತಾಡಿಲ್ಲ ಆ ಕಡೆ ತಿರುಗಿ ನೋಡಿಲ್ಲ ಶಾಸಕರು ಇವ್ರನ್ನೆಲ್ಲ ರಕ್ಷಣೆ ಮಾಡ್ತಾರೆ ಅಂತೇಳಿ ಈಗಾಗಲೇ ವರದಿಗಳು ಬರ್ತಾ ಇವೆ ಆ ಸತ್ತ ದಿನ ಮಾತ್ರ ಆ ಕಳೆಯ ಬರಹದ ಮುಂದೆ ಹೋಗಿ ನಿಂತು ಬಂದವರು ಇದುವರೆಗೂ ಕೂಡ ಅದರ ಬಗ್ಗೆ ತಲೆ ಕಟ್ಕೊಂಡಿಲ್ಲ ಈ ರೀತಿ ಈ ರೀತಿ ಇದೆಲ್ಲ ಆಗ್ತಾ ಇದೆ ನಾಲ್ಕು ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ ಒಂದು ದಿನ ಮುಂಚೆನೆ ಹಿಡ್ಕೊಂಡು ಇದೆಲ್ಲ ಪ್ರದರ್ಶನ ಮಾಡಿದವ್ರನ್ನ ಬಿಟ್ಟು ಮೊದಲು ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳ್ತಾರೆ ಎಸ್ ಪಿ ಅವರು ಯಾರೋ ಒಬ್ಬನೇ ಒಬ್ಬನೇ ಇದರಲ್ಲಿ ಇದು ಇರೋದು ಅಂತ ಭಾಗಿಯಾಗಿರೋದು ಹಾಗಿದ್ರೆ ನಾಲ್ಕು ಜನರನ್ನ ಯಾಕೆ ಅರೆಸ್ಟ್ ಮಾಡಿಬಿಟ್ಟಿದ್ದೀರಿ ನಿಮಗೊಬ್ಬನೇ ಅಂತ ಗ್ಯಾರಂಟಿ ಗೊತ್ತಾದ ಮೇಲೆ ನಾಲ್ಕು ಜನರನ್ನು ಯಾಕೆ ಅರೆಸ್ಟ್ ಮಾಡಿದ್ದೀರಿ ಇನ್ನೂ ಎಷ್ಟು ಕೊಲೆಗಳಾಗಬೇಕಾಗಿದೆ ಓಲೈಕೆ ರಾಜಕಾರಣ ಈ ರಾಜ್ಯವನ್ನ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಾ ಇದೆ ಪ್ರತಿಯೊಬ್ಬರು ಇದನ್ನು ಪ್ರಶ್ನೆ ಮಾಡಬೇಕಾಗಿದೆ ನಿಮ್ಮ ಓಲೈಕೆ ಯಾರ್ಯಾರನ್ನು ವೋಟ್ ಬ್ಯಾಂಕ್ಗಾಗಿ ಮಾಡ್ತಕ್ಕಂಥ ಓಲೈಕೆಗಳು ಜನರ ಪ್ರಾಣಗಳನ್ನು ತಕ್ಕೊಳ್ತಾ ಇದೆಯಲ್ಲ ಏನ್ ಮಾಡ್ಬೇಕು ಈಗ ಅದಕ್ಕೆ ದೊಡ್ಡ ಒಂದು ಹೋರಾಟ ಪ್ರಾರಂಭ ಆಗಬೇಕಾಗಿದೆ ಮಾಡ್ತೇವೆ ಶ್ರೀರಾಮುಲು ಅವರು ಈಗಾಗಲೇ ಅದರ ನೇತೃತ್ವ ವಹಿಸಿಕೊಂಡಿದ್ದಾರೆ ಮೋಸ್ಟ್ಲಿ ಹತ್ತು ಅಥವಾ ಹನ್ನೊಂದು ಹನ್ನೆರಡರ ಒಳಗಡೆ ಒಂದು ದೊಡ್ಡ ಜನ ಆಂದೋಳನ ಅಲ್ಲಿ ರೂಪಿಸಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಮಾಡಿದೆ ಉದ್ದೇಶ ಏನಂತಂದರೆ ಇಂಥವುಗಳನ್ನು ಅಲ್ಲಲ್ಲೇ ಮುಚ್ಚಾಕ್ತಕ್ಕಂಥದ್ದು ಭಾಳ ನಡ್ಕೊಂಡು ಬರ್ತಾ ಇದೆ ಸುಹಾಸ್ ಶೆಟ್ಟಿ ಅವರ ಕೊಲೆ ಆದಾಗಲೂ ಕೂಡ ಇದೇ ವ್ಯವಸ್ಥೆ ಆಗಿತ್ತು ಅಲ್ಲಿ ಯಾರನ್ನು ಹಿಡಿದು ಶಿಕ್ಷೆ ಕೊಡಬೇಕಾಗಿತ್ತೋ ಅವರಿಗೆ ಶಿಕ್ಷೆ ಕೊಡೋದ್ರ ಬಿಟ್ಟು ಯಾರು ಬಿ ಜೆ ಪಿ ಕಾರ್ಯಕರ್ತರಿದ್ದಾರೆ ಆರ್ ಎಸ್ ಎಸ್ ಕಾರ್ಯಕರ್ತರಿದ್ದಾರೆ ಬಜರಂಗ ದಳದ ಕಾರ್ಯಕರ್ತರಿದ್ದಾರೆ ಅವರು ಮನೆಗಳಿಗೆ ರಾತ್ರಿ ಹನ್ನೆರಡು ಒಂದು ಗಂಟೆಯಲ್ಲಿ ಎರಡು ಗಂಟೆಯಲ್ಲಿ ಮೂರು ಗಂಟೆಯಲ್ಲಿ ಹೋಗೋದು ಅವರನ್ನು ಎದುರಿಸೋದು ಮಾಡ್ತಾ ಪೊಲೀಸ್ ಕೆಲಸ ಶುರುವಾಗಿತ್ತು ಆ ಕಾರಣದಿಂದ ಎನ್ ಎ ಕೊಟ್ಟ ಮೇಲೆ ಈಗ ಸತ್ಯಾಂಶ ಹೊರಗಡೆ ಬರ್ತದೆ ಈಗ ಅವರ ಚಟುವಟಿಕೆ ಕಡಿಮೆ ಆಗಿದೆ ಎನ್ ಐ ಎ ಕೊಟ್ಟ ಮೇಲೆ ಈಗ ಸದ್ದು ಗದ್ದಲವಿಲ್ಲದಂಥ ಪರಿಸ್ಥಿತಿ ಇದೆ ಅಲ್ಲಿ ಇದು ಮುಂದುವರಿಯಬಾರದು ಅನ್ನೋದಾದರೆ ಉತ್ತರ ಕರ್ನಾಟಕಕ್ಕೆ ಇದು ರೀಚ್ ಆಗಬಾರ್ದು ಅನ್ನೋದಾದರೆ ಸರ್ಕಾರ ಸ್ವಯಂ ಪ್ರೇತಿ ಪ್ರೇರಿತವಾಗಿ ನಾವು ಕೇಳೋದೇ ಬೇಕಿಲ್ಲ ಇದನ್ನು ಕೂಡ ಎನ್ ಐ ಎಗೆ ಕೊಡಬೇಕು ಅಂಥೇಳಿ ತಮ್ಮೆಲ್ಲರ ಮೂಲಕ ನಾನು ಒತ್ತಾಯ ಪಡಿಸಲಿಕ್ಕೆ ಪಡಿಸ್ತೇನೆ ಇವತ್ತು ಮುಖ್ಯಮಂತ್ರಿಗಳ ಪ್ರವಾಸ ಬೇರೆ ಇತ್ತು ನಾವು ಅಂದ್ಕೊಂಡಿದ್ವಿ ಇದಕ್ಕೆ ಏನೋ ಇದೆಲ್ಲಕ್ಕೂ ಇವತ್ತು ಶಮನ ಸಿಗುತ್ತೆ ಅವರು ಇಲಾಖೆಯನ್ನು ಎಚ್ಚರಿಸ್ತಾರೆ ಒಂದು ಶಿಸ್ತಿನ ರೀತಿಯಲ್ಲಿ ಅದಕ್ಕೆ ಕ್ರಮ ಜರುಗಿಸ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ ಹೋದ ವಾರನೂ ಇತ್ತು ಹೋಗಲಿಲ್ಲ ಇವತ್ತು ಹವಾಮಾನ ಸರಿ ಇಲ್ಲ ಅಂತೇಳಿ ಎಲ್ಲಿ ಹವಾಮಾನ ನೋಡಿ ಹೊರಗಡೆ ಹೋಗಿ ಫ್ಲೈಟ್ ಅದು ಸ್ಪೆಷಲ್ ಫ್ಲೈಟು ಅವರು ಬಳ್ಳಾರಿಗೆ ಹೋಗಿ ಅಲ್ಲಿಂದ ಕೊಪ್ಪಳಗ್ ಹೋಗ್ಬೇಕಾಗಿತ್ತು ಮತ್ತೆ ರಾಯಚೂರಿಗೆ ಹೋಗಬೇಕಾಗಿತ್ತು ಅಲ್ಲಿಂದ ಬೈ ರೋಡ್ ಹೋಗ್ಬೇಕಾಗಿತ್ತು ಆದರೆ ಇವೆಲ್ಲಕ್ಕೂ ಉತ್ತರ ಕೊಡಬೇಕಾಗತ್ತಲ್ಲ ಆ ಕಾರಣಕ್ಕೆ ಇವತ್ತು ಅವರ ಪ್ರವಾಸವನ್ನು ರದ್ದುಗೊಳಿಸಿದ್ದಾರೆ ಈ ರೀತಿ ಎಲ್ಲ ವಿಚಾರಗಳು ಬಂದಾಗ ತಪ್ಪಿಸಿಕೊಂಡು ಫಲಾಯನ ಮಾಡ್ತಕ್ಕಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಬಾರ್ದು ತಕ್ಷಣ ಇದನ್ನು ಎನ್ ಎಗೆ ಕೊಡಬೇಕು ಆ ಫ್ಯಾಮಿಲಿಗೆ ರಕ್ಷಣೆ ಕೊಡಬೇಕು ಅವರಿಗೆ ಆ ಫ್ಯಾಮಿಲಿಗೆ ಉಳಿದವರಿಗೆ ಕಾನೂನು ಪ್ರಕಾರ ಅವರು ಎಸ್ ಟಿ ಎಸ್ ಸಿ ಎಸ್ ಟಿಗಳಿಗೆ ಅಂತಂದಾಗ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಿಂದ ಅವರಿಗೆ ಒಂದು ಹಣ ಸಿಗುತ್ತೆ ಮತ್ತೆ ಜಮೀನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು ಮತ್ತು ಆ ಮನೆಯಲ್ಲಿ ಒಬ್ಬರಿಗೆ ಕೆಲಸ ಕೊಡಬೇಕು ಇದೆಲ್ಲವೂ ಇದೆ ಇದನ್ನು ತುರ್ತಾಗಿ ಮಾಡಬೇಕು ಮತ್ತು ಇದಕ್ಕೆ ನ್ಯಾಯ ಕೊಡಬೇಕಂತಂದ್ರೆ ಎನ್ ಐ ಕೊಡಬೇಕು ಅಂತೇಳಿ ಒತ್ತಾಯ ಮಾಡ್ತೇವೆ ಪೊಲೀಸರು ಸರಿ ಇದ್ದಾರೆ ಸರ್ಕಾರ ಸರಿ ಇಲ್ವಲ್ಲ ವ್ಯವಸ್ಥೆ ಸರಿ ಇಲ್ಲ ಸರ್ಕಾರದ ವ್ಯವಸ್ಥೆ ಸರಿ ಇದ್ದಿದ್ರೆ ನಾವು ಯಾಕೆ ಕೇಳ್ಬೇಕು ನಮಗೆ ನಮ್ಮ ಪೊಲೀಸ್ ಮೇಲೆ ಗೌರವ ಇದೆ ಅವರ ಬಗ್ಗೆ ಗೌರವ ಇದೆ ಇಲ್ಲ ಅಂತಲ್ಲ ನಮ್ಮ ಪೊಲೀಸು ಒಳ್ಳೊಳ್ಳೆ ಎಂತೆಂಥ ಕೇಸುಗಳನ್ನು ಭೇದಿಸಿರ್ತಕ್ಕಂಥವ್ರು ನಮ್ಮ ಇಲಾಖೆಯಲ್ಲಿ ಇದ್ದಾರೆ ಆದರೆ ಅವ್ರನ್ನ ನಡೆಸ್ಕೊಳ್ತಕ್ಕಂಥ ಸರ್ಕಾರ ವ್ಯವಸ್ಥೆ ಸರಿ ಇಲ್ವಲ್ಲ ಸರ್ಕಾರ ಏನು ಮಾಡ್ತು ಭಾಳ ಒಳ್ಳೆಯ ಪೊಲೀಸು ಅಂತ ಹೇಳ್ತು ಹನ್ನೊಂದು ಜನ ಕಾಲ್ ತುಳಿತಕ್ಕೆ ಸಿಕ್ಕಿ ಸತ್ತಾಗ ಸರ್ಕಾರವೇ ಹೇಳ್ತು ಏ ಅವ್ರದ್ದು ಏನೂ ತಪ್ಪಿಲ್ಲ ಅಂತ ಮೊದಲ ದಿನ ಎರಡನೇ ದಿನ ಐದು ಜನರನ್ನ ಅವರೇ ಸಸ್ಪೆಂಡ್ ಮಾಡಿಬಿಟ್ರಲ್ಲ ಇವರು ತಪ್ಪು ಅಂತ ಗೊತ್ತಾದ ಮೇಲೆ ಸರ್ಕಾರ ತಪ್ಪಿಗೆ ಸಿಕ್ಕಾಕಂಡ ಮೇಲೆ ಕಪ್ಪು ಆರ್ ಸಿ ಬಿದು ತಪ್ಪು ಸರ್ಕಾರದ್ದು ಶಿಕ್ಷೆ ಪೊಲೀಸ್ನವ್ರದ್ದು ಇದು ಸರಿ ಆಮೇಲೆ ಇದುವರೆಗೂ ಎಷ್ಟು ಇದನ್ನು ನೀವು ಸಿ ಡಿ ಕೊಟ್ಟಿದ್ದೀರಿ ಎಸ್ ಐ ಟಿ ಕೊಡ್ತೀರಿ ಎಲ್ಲ ಕೊಟ್ಟು ಕೊನೆಗೆ ನಿಮಗೆ ಕೊಡೋ ಸರ್ಟಿಫಿಕೇಟ್ ಏನಂತಂದರೆ ಕ್ಲೀನ್ ಚಿಟ್ಟು ಕ್ಲೀನ್ ಚಿಟ್ ಕೊಡ್ಲಿಕ್ಕೆ ನೀವು ಅವ್ರನ್ನ ನೇಮಕ ಮಾಡೋದಾದರೆ ಬೇಡ ಅದಕ್ಕೆ ಎನ್ ಐ ಕೊಡಿ ಅಂತ ಕೇಳ್ತಾ ಇದ್ದೀವಿ ವಯಸ್ ಮೇಲೆ ಹಿಂಗೆ ಸ್ವಲ್ಪ ಆಗತ್ತೆ ಪಾಪ ಚಿಂತೆ ಮಾಡೋದ್ರಲ್ಲಾಗ್ಲಿ ಅಡ್ಮಿನಿಸ್ಟ್ರೇಷನ್ ಮಾಡೋದ್ರಲ್ಲಾಗಲಿ ಸಾಮಾನ್ಯವಾಗಿ ಹಿಂದೆ ಬೆಳಿತಾರೆ ಆ ಕಾರಣದಿಂದಲೇ ಇವತ್ತು ಅವ್ರ ಪಕ್ಷದಲ್ಲೇ ಶುರುವಾಗಿದೆಯಲ್ಲ ಪಾಪ ಅವರು ಮೆಂಟಲಿ ಸರಿಯಾಗಿಲ್ಲ ಅವ್ರಿಗೆ ವಿಶ್ರಾಂತಿ ಬೇಕು ಅಂತೇಳಿ ಕ ಕಾಕಾ ಪಾಟೀಲ್ ಹೇಳಿ ಅವ್ರ ಯಾರು ಕಾಗಿ ಅವ್ರು ಹೇಳಿದಾರಲ್ಲ ಯಾಕೆ ಹೇಳಿದ್ರು ಅವರು ರಾಜಕಾಗೆ ಅವರು ಅಂದರೆ ಅವರ ವಯಸ್ಸನ್ನು ನೋಡಿ ಅಥವಾ ಅವರ ನಡವಳಿಕೆಯನ್ನು ನೋಡಿ ಅವ್ರಿಗೆ ಅವರು ಶಾಸಕರುಗಳಿಗೆ ಅನಿಸ್ಬಿಟ್ಟಿದೆ ಇದನ್ನು ನಮ್ಮ ಬಯಲ್ಲಿ ಯಾಕೆ ಕೇಳಿಸ್ತೀರಿ ನೀವು ಅವರ ಅವರು ಶಾಸಕರು ಹೇಳ್ತಿದ್ದಾರೆ ಸಹಜವಾಗಿ ಆಗ್ತಕ್ಕಂಥದ್ದು ಪಾಪ ನಾವು ನಾವು ಅದನ್ನು ಅದರ ವಿಷಯದಲ್ಲಿ ನಾವು ಬ್ಲೇಮ್ ಮಾಡೋದಿಲ್ಲ ಆದರೆ ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು ಅದು ಅವರ ಕೆಲಸ ಇಂಟೆಲಿಜೆನ್ಸ್ ಫೇಲ್ಯೂರ್ ಇದೆ ಅವರಿಗೆ ಅಲ್ಲ ಇದು ಒಂದೇ ಪ್ರಕರಣ ಅಲ್ಲ ಸಾಲು ಸಾಲಾಗಿ ಇದೆಯಲ್ಲ ನಮ್ಮ ಎಲ್ಲ ಪ್ರಕರಣಗಳು ಎಲ್ಲವನ್ನು ನಾವು ತೆಗಿತೇವೆ ಹತ್ತು ದಿನ ಇಲ್ಲ ಅದರಲ್ಲೇ ಮಧ್ಯದಲ್ಲಿ ರಜಾನೂ ಇದೆ ಸ್ವತಂತ್ರ ದಿನಾಚರಣೆ ಹದಿನೈದನೇ ತಾರೀಕು ಅದು ಶುಕ್ರವಾರ ಬರ್ತದೆ ಶುಕ್ರವಾರ ಆದ್ರೆ ಶುಕ್ರವಾರ ಶನಿವಾರ ಭಾನುವಾರ ಮೂರು ದಿನ ಓಟ ಇತ್ತು ಅದರಿಂದಾಗಿ ಇರೋದು ಒಂಬತ್ತು ದಿನ ಮೊದಲ ದಿನ ಏನು ಮಾಡ್ತಾರ ಗೊತ್ತಿಲ್ಲ ಹಾಗಿದ್ರೆ ಇರೋ ಒಂದು ಎಂಟು ದಿನದಲ್ಲಿ ಅವ್ರದ್ದೊಂದು ಇಪ್ಪತ್ತೈದು ಮೂವತ್ತು ಬಿಲ್ಗಳು ಈ ಸಾರಿ ಪಾಸ್ ಅಂತ ಇವೆ ಅದಕ್ಕೆ ಕಡಿಮೆ ಸಮಯ ಇಟ್ಟಿದ್ದಾರೆ ನಾವು ಚರ್ಚೆ ಮಾಡ್ತಕ್ಕಂಥ ಹಲವು ಸಮಸ್ಯೆಗಳು ನಮಗೂ ಇವೆ ನಾವು ಎತ್ತಿದಾಗ ಗದ್ದಲ ಮಾಡೋದು ಗದ್ದಲ ಮಾಡಿ ಅವ್ರದ್ದು ಪಾಸ್ ಮಾಡಿಕೊಂಡು ಸೆನೆ ಡೈ ಅಂದ್ಬಿಟ್ಟು ಡೈ ಹೊಡಿಯಲಿಲ್ಲ ಅಲ್ಲಿಂದ ಬೆಳಗಾವಿನಿಂದ ಡೈ ಹೊಡೆದ್ಬಿಟ್ರಲ್ಲ ಬೆಂಗಳೂರಿಗೆ ಕಳೆದ ಇದರಲ್ಲಿ ಹಾಗೆ ಸೆನೆ ಡೈ ಅಂತಾರೆ ಇಲ್ಲ ಡೈ ಹೊಡೆದ್ಬಿಟ್ಟು ಹೊಟ್ಟಾ ಹಾ ಗದ್ದಲ ನಾವು ಮಾಡೋಕೆ ನಾವು ರೆಡಿ ಇರೋದು ನಾವು ಗದ್ದಲ ಮಾಡೋಕೆ ಅವರೇ ರೆಡಿ ಇರೋದು ಚರ್ಚೆ ನಾವು ನಮ್ಮ ಸಮಸ್ಯೆಗಳಿವೆ ಅವು ಚರ್ಚೆ ತಗೊಳ್ತೀವಿ ಅವ್ರಿಗೆ ಚರ್ಚೆ ಬೇಕಾಗಿರಲ್ಲ ಗದ್ದಲ ಎಬ್ಬಿಸ್ತಾರೆ ನಾವು ಹೀಲ್ಡ್ ಆಗೋಕ್ಕಾಗಲ್ಲ ಯಾಕಂದ್ರೆ ನಮ್ಮ ಸಮಸ್ಯೆ ಮುಖ್ಯ ಜನರ ಸಮಸ್ಯೆ ಚರ್ಚೆ ಮಾಡಕ್ಕೆ ತಾನೆ ನಾವು ಹೋಗೋದಲ್ಲಿ ಇಲ್ಲಿಂದ ಇವರು ಅಧಿಕಾರ ಐತೆ ಫೈಲ್ಗಳ ಮೇಲೆ ಲೆಕ್ಕ ಹಾಕ್ತಾರೆ ನಾವು ಹಾಕಕ್ಕಾಗತ್ತೇನಾ ನಾವು ಹೋಗೋದು ಸಮಸ್ಯೆ ಪರಿಹಾರ ಆಗಬೇಕು ಜನರದ್ದು ಅಂತ ನಾವು ಸಮಸ್ಯೆ ತೆಗೆದಾಗ ಅವರು ಈ ಕೆಲಸನ ಮಾಡ್ತಾರೆ ನಾವು ಒಪ್ಪಕ್ಕಾಗಲ್ಲ ಗದ್ದಲ ಎಬ್ಬಿಸ್ತಾರೆ ಎಲ್ಲ ಪಾಸ್ ಮಾಡ್ಕೊಂಡು ಹೋಗ್ತಾರೆ ಯಾಕಂತಂದ್ರೆ ಮೆಜಾರಿಟಿ ಬೇರೆ ಇದ ಇದ್ದಾರಲ್ಲ ಆ ಕಾರಣದಿಂದ ಮೊದಲೇ ಅವರು ಬಿ ಜೆ ಪಿನವರು ಎಷ್ಟು ಎಗರಾಡಿದ್ರು ಬಟ್ಟೆ ಹರ್ಕೊಂಡ್ರು ನಾವೇನು ಕೇರ್ ಮಾಡಲ್ಲ ಅಂತ ಮೊದಲೇ ಹೇಳ್ಬಿಟ್ಟಿದ್ರು ಹೇಳಿಕೆ ಮೊದಲೇ ಕೊಟ್ಬಿಟ್ಟಿದ್ದಾರೆ ನಾವು ಬಟ್ಟೆಗಿಟ್ಟೆ ಹರ್ಕೊಳ್ಳೋರಲ್ಲ ಅಲ್ಲ ಇದ್ದಾರೆ ಅವರು ಹತ್ತಿರದಲ್ಲಿ